ದಿಗ್ಗಾಂವ ಗ್ರಾಮದ ಪಂಚಗೃಹ ಹಿರೇಮಠದಲ್ಲಿ ಸಿದ್ಧಾಂತ ಶಿಖಾಮಣಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಚಿತ್ತಾಪುರ ತಾಲೂಕಿನ ದಿಗ್ಗಾಂವ ಗ್ರಾಮದ ಪಂಚಗೃಹ ಹಿರೇಮಠದಲ್ಲಿ ಕಾರ್ತಿಕ ಮಾಸದ ದೀಪೋತ್ಸವ ಮತ್ತು ಜಾತ್ರಾ ಮಹೋತ್ಸವದ ಪ್ರಯುಕ್ತ ಸಿದ್ಧಾಂತ ಶಿಖಾಮಣಿ ಪ್ರವಚನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆಯಲ್ಲಿ ದೇವಸ್ಥಾನದ ಆವರಣದಲ್ಲಿ ದೀಪಗಳನ್ನು ಬೆಳಗಿಸುವುದರ ಮೂಲಕ ಪ್ರವಚನ ಜರುಗಿತು.
ಅತ್ಯಂತ ಮಾರ್ಮಿಕ ತಿಳಿಸಿದ್ದಾರೆ. ಸಿದ್ಧಾಂತ ಶಿಖಾಮಣಿ ಹೇಳ್ತಕ್ಕಂಥ ವಿಚಾರ ಅಂದ್ರೆ ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತಕ್ಕಂಥ, ಅಂದ್ರೆ ಇದೇ ಜಾತಿ ಅಂತ ಹೇಳಿಲ್ಲ, ಮಾನವ ಕುಲಕೋಟಿಗೆ ಉದ್ಧಾರ ಮಾಡತಕ್ಕಂತ ಒಂದು ಸಿದ್ಧಾಂತ ಶಿಖಾಮಣಿ. ಆ ಪ್ರವಚನ ಇನ್ನು ನಾಲ್ಕು ದಿವಸ ಪರ್ಯಂತ ನಡೀತಾ ಇದೆ. ಶಾಸ್ತ್ರಿಗಳವರು ನಿಮ್ಮೆಲ್ಲ ಆಡೋ ಭಾಷೆಯಲ್ಲೇ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾರೆ ಅಂತಕ್ಕಂಥ ತಿಳಿಸುತ್ತಾ, ಜೊತೆಗೆ ಕಾರ್ತೀಕ ಮಾಸ ದೀಪೋತ್ಸವ, ಕಾರ್ತೀಕ ಮಾಸ ದೀಪೋತ್ಸವ ಅಂದಾಗ ಹಿಂದಿನ ಸಿದ್ಧವೀರ ಶಿವೆಗಳವರು ಕಾಶಿಗೆ ಹೋದಾಗ ಜಗದ್ಗುರು ಆದೇಶ ಮಾಡಿದರು. ಮಠದಲ್ಲಿ ಕಾರ್ತೀಕ ಮಾಸ ದೀಪ ಹಚ್ಚಿ ಭಜನ ಮಾಡ್ಬೇಕಂತಕ್ಕಂಥ ಆಶೀರ್ವಾದ ಮಾಡಿರ್ತಕ್ಕಂಥ ಕಾರ್ತಿಕ ದೀಪೋತ್ಸವ ಮೊದಲಿಂದ ಪ್ರಾರಂಭಗೊಂಡು ಐದು ದೀಪ ಹಚ್ಚಿ ಭಜನ ಮಾಡ್ತಾ ಇದ್ರು. ಹಿಂದೆ ಏಳು ವರ್ಷದ ಹಿಂದೆ ನಾವೆಲ್ಲರೂ ಕೂಡಿ, ನಮ್ಮ ಗ್ರಾಮದವರು ಕೂಡಿ ವಿಚಾರ ಮಾಡಿ ದಿವಸ ನೂರ ಎಂಟು ದೀಪ ಹಚ್ಚಿದ್ರಾಯ್ತು ವಿಚಾರ ಮಾಡಿ ಎಲ್ಲರಿಗೂ ವಿಚಾರ ಮಾಡಿದಾಗ ಸದ್ಭಕ್ತರು ಹೆಚ್ಚಿಗಾದರು. ಆದಾಗ ದಿನ
ಈ ಸಂದರ್ಭದಲ್ಲಿ ಸಿದ್ದವೀರ ಶಿವಾಚಾರ್ಯರು, ಶರಣು ಸೇರಿದಂತೆ ಅನೇಕ ಮುಖಂಡರು ಹಾಗೂ ಭಕ್ತರು ಭಾಗಿಯಾಗಿದ್ದರು. M D Mashak, on spot news, Chittapur.
Subedar care ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ trauma emergency twenty four into seven ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, E N T, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ ಟ್ರಾಮಾ, N I C U, I C U, hyperbaric I C U ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, ಕಲಬುರಗಿ. Mobile number nine four eight three five one double seven double seven.